ಎಲೆಕ್ಟ್ರಿಕ್ ಕಾರ್ ನೋಡಿದ್ದೀರಾ? ರಸ್ತೆ ಮೇಲೆ ಚಲಿಸುತ್ತಿರುವಾಗ ಕೇಳಿದ್ದೀರಾ? ಏನು ವಿಚಿತ್ರ ಇದು, ಶಬ್ದನೇ ಇಲ್ವಲ್ಲ. ಎಲೆಕ್ಟ್ರಿಕ್ ಕಾರ್ಗಳು ಇಷ್ಟು ಶಾಂತವಾಗಿರೋದೇಕೆ? ಸಾಮಾನ್ಯವಾಗಿ ಪೆಟ್ರೋಲ್ ಅಥವಾ ಡೀಸೆಲ್ ಕಾರ್ಗಳಲ್ಲಿ ಇಂಧನ ಸುಟ್ಟು ಎಂಜಿನ್ ಕೆಲಸ ಮಾಡುತ್ತೆ. ಆದರೆ ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಇಂಧನ ಸುಡುವುದೇ ಇಲ್ಲ. ಅವುಗಳ ಒಳಗಡೆ ಇರುವ ಮೋಟಾರ್ ನೇರವಾಗಿ ವಿದ್ಯುತ್ನಿಂದ ತಿರುಗುತ್ತದೆ. ಅದಕ್ಕೆ ಎಂಜಿನ್ ಶಬ್ದ, ಕಂಪನ ಯಾವುದೂ ಇರುವುದಿಲ್ಲ. ನೀವು ಎಲೆಕ್ಟ್ರಿಕ್ ಕಾರಲ್ಲಿ ಕೂತ್ರೆ ಕೇವಲ ಚಕ್ರಗಳ ಸಣ್ಣ ಶಬ್ದ, ಗಾಳಿಯ ಓಟ ಅಷ್ಟೇ ಕೇಳಿಸೋದು. ಆದರೆ ಒಂದು ವಿಚಾರ ಗೊತ್ತಾ? ಕೆಲವು ಹೊಸ ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಕೃತಕ ಶಬ್ದಗಳನ್ನು ಅಳವಡಿಸ್ತಾ ಇದ್ದಾರೆ. ಯಾಕಂದರೆ ಜನರು ರಸ್ತೆ ದಾಟುವಾಗ ಜನರ ಸುರಕ್ಷತೆಗಾಗಿ ಕಾರು ಬರ್ತಿದೆ ಅಂತ ಗೊತ್ತಾಗಲಿಕ್ಕೆ ಕೃತಕ ಶಬ್ದಗಳನ್ನು ಸೇರಿಸ್ತಿದ್ದಾರೆ. ಇದು ಎಷ್ಟು ಅದ್ಭುತ ತಂತ್ರಜ್ಞಾನ ಅಲ್ವಾ? ಶಬ್ದ ಇಲ್ಲ, ಹೊಗೆ ಇಲ್ಲ, ಇಂಧನದ ಖರ್ಚೂ ಇಲ್ಲ, ಆದರೂ ವೇಗದ ಚಾಂಪಿಯನ್. ಭವಿಷ್ಯದ ರಸ್ತೆಗಳಲ್ಲಿ ಎಲೆಕ್ಟ್ರಿಕ್ ಕಾರೇ ಹೊಸ ರಾಜ.